ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆ ಎಂಟೂವರೆ ಆಗೈತಿ. ಇನ್ನೂ ಜಳಕ ಮಾಡಿಲ್ರಿ ನಾವು.
ಮಾತಾಡ್ಸೋದು ಮಾಡ್ತಾವ ಮಾತಾಡ್ತಾವ ಈ ಕಡೆಗೆ ಇಲ್ಲ, ಈ ಕಡೆಗೆ ಇಲ್ಲ ಅಂದ್ರೆ ನಾಳೆಗೆ ಕಡೆಗೆ ಮುಚ್ಚಾಕ್ ಕುಂದಿರ್ತಾರು.
ಹೇಳೋದೇ ಇನ್ನೂ ಆಗಳ ಆಗಳ ಎದ್ದೀವಿ ರೀ. ಎಂಟಕ್ಕೆ ಎದ್ದೇವ್ರಿ ನಾವು. ಎದ್ಕೆರೆ ಒಂದು ಜರ ನೀರಿಗೆ ಉರಿ ಹಚ್ಚಿ ಮಾಡಿ, ಕಸ ಹೊಡ್ಕೊಂಡು, ಬಾಂಡೆ ತಿಕ್ಕೊಂಡು, ಬ್ಯಾಳಿಗೆ ಹಾಕೀನಿ ರೀ. ಬ್ಯಾಳಿ ಕುದಿಯಾಕತ್ತೇಳಿ ನೋಡ್ರಿ. ನಮ್ಮ ಶಾದು ಇನ್ನು ಜಳಕ ಮಾಡಿಲ್ರಿ. ಇನ್ನ ಈಗ ಎದ್ದಾರ್ರಿ ಎಲ್ಲರೂ. ಒಲೆ ಮುಂದೆ ಕೂತಾರ್ರಿ. ನಮ್ಮ ರಚ್ಚುನು ಬೆಚ್ಚಗೆ ಒಲೆ ಮುಂದೆ ಕೂತಾಳ್ರಿ ಈಕಿನೂ.
ಹ್ಞೂ, ಮತ್ತೆ ನಾವು ದುನಿಯಾದ ಅಲ್ಲಿ ಅವ್ರಿಗೆ ಮರಗಳ ಆ ತಂದಾರ.
ಯಾಕಂದ್ರೆ ನಿನ್ನೆ ರಾತ್ರಿ ಹಿಡಿದು ಮಳೆ ಹತ್ತದ್ರಿ, ಇನ್ನೂ ಕಟ್ಟೇ ಇಲ್ರಿ. ಇನ್ನೂ ಮಳೆ ಬಂದೇ ಬರತ್ತದ. ಅದಕ್ಕೆ ಮಳೆ ಕಾಲಾಗ ಥಂಡಿ ಕಾಲಾಗ ಎದ್ದಿಲ್ರಿ ನಾವು. ಈಗ ಮತ್ತು ಕೆಲಸನೇ ಇಲ್ಲ ಏನು ಅಂತೇಳಿ ಎದ್ದಿಲ್ರಿ. ಇನ್ನು ಆಗಳಾಗಳ ಎದ್ದು ಎಲ್ಲ ಕಸ ಹೊಡ್ಕೊಂಡು, ಬಾಂಡೆ ತಿಕ್ಕೊಂಡು, ಆಮೇಲೆ ನೀರಿಗೆ ಉರಿ ಹಚ್ಚಿದಲ್ರಿ, ನೀರನ್ನು ಕಾಯತ್ತಾವ್ರಿ. ನೀರು ಕಾದ ಬಳಿಕ ನಾವು ಜಳಕ ಮಾಡ್ಬೇಕ್ರಿ. ಮಳ್ಯಾಗ ಥಂಡಿ ಬೀಳತ್ತದ್ರಿ, ಅದಕ್ಕೆಲ್ಲ ಸುಮ್ಮನೆ ಕೂತಿದ್ದೇವ್ರಿ ಹಂಗೆ. ಆಮೇಲೆ ಒಂದು ಜರ ಬ್ಯಾಳಿಗೆ ಹಾಕೀನಿ ರೀ, ಬ್ಯಾಳೆ ಸಾರು ಮಾಡ್ಬೇಕಂತೇಳಿ.
ಮಾಡಿದ್ದು ಅದು ಮಾಡಿಲ್ಲ ಅಂದ್ರೆ
ನಾನು ನಿನ್ನೆ ಥೇಳಿ ಒಂದು ಜರ ಅಕ್ಕಿ ನೆನೆ ಇಟ್ಟಿದ್ರಿ. ಅಕ್ಕಿನೂ ನೆನೆ ಇಟ್ಟಿದ್ದ, ಒಂದು ಜರ ದೋಸೆ ಇಲ್ಲ ಪಡ್ಡರ ಏನರ ಮಾಡ್ಬೇಕಂತೇಳಿ. ಲೈಟೇ ಇಲ್ರಿ ಮಿಕ್ಸರ್ಗೆ ಹಾಕ್ಬೇಕಾದ್ರೆ. ನಿನ್ನೆ ರಾತ್ರಿ ಹಿಡಿದು ಮಳೆ ಬರತ್ತನ ಹಿಡಿದು ಲೈಟ್ ಹೋಗಿವ್ರಿ. ಅದ್ರ ಕಲೆಗೆ ಯಾಕೆ ಇರ್ಲಕ್ಕಂತೇಳಿ ಬಿಟ್ಟೀನಿ ರೀ. ನೋಡ, ಸಂಜೆಗೆ ಮತ್ತು ಹೆಂಗೆ ಬಂದು ಅಂದ್ರೆ ಹಾಕ್ಬೇಕಂತೇಳಿ.
ಬರೋದು ಎಲ್ಲ ಊರಿಗೆ ಅಂಬರ್ದು ಅಂಗಡಿ ಅಂಬರ್ ಕೊಡ್ತೀವಿ ಹ್ಞೂ ಅಂತಾನ ಹ್ಞೂ ಅಂದ್ರ ಆತು.
ಇನ್ನೂ ಲೈಟೇ ಬಂದಿಲ್ಲ ರೀ. ಲೈಟ್ ಅಂತೂ ಹೋಗಿರ್ತಾವೆ. ಮಳೆ ಬತ್ತಂದ್ರೆ ಆಯಿತು, ಲೈಟ್ ಅಂದ್ರೆ ಕೊಡಂಗಿಲ್ಲ ರೀ. ಅದ್ರ ಕಲೆಗೆ ನಾನು ನೋಡೀನಿ ರೀ, ಸಂಜೆ ಕಡೆಗೆ ಹಾಕ್ಬೇಕಂತೇಳಿ. ನೋಡ್ರಿ, ಇಲ್ಲಿ ಬ್ಯಾಳಿಗೆ ಹಾಕಿ ನಾನು. ಗ್ಯಾಸು ಚಾಲು ಐತ್ರಿ. ಹಾಲು ಕೊಟ್ಟಾರ್ರಿ ಅವರು. ಬೆಳಗ್ಗೆ ಬಂದು ಜಲ್ದಿ ಬಂದು ಹಾಲು ಹಿಂಡ್ಕೊಂಡು ಹೋಗ್ಯಾರ್ರಿ. ಮಾಮನೂ ಮೈ ತೊಯ್ಸ್ಕೊತ ಹಾಲು ಹಿಂಡಿದ್ರಿ ಹಾಗೆ ಅವರು. ನಾವೆಲ್ಲ ಮಕ್ಕೊಂಡಿದ್ದೆವು, ಅವ್ರು ಇನ್ನೂ ಹಾಲು ಹಿಂಡೋದು, ಆಮೇಲೆ ಹೆಂಡಿ ಕಸ ಮಾಡೋದು ಎಲ್ಲ ಮಾಡತ್ತೀರ್ರಿ ಅವರು.
ಹೋಗೋದು ಬಿಡಿ, ನಾವು ಮಂಗಳವಾರಿಗೆ ಬರ್ತಾರಪ್ಪ ಅಂತ ಬರ್ತಾರೆ, ತೊಗೊಂಬರೋದು ಹೋಗಿ ತೊಗೊಂಬರೋದು.
ನಾನು ಥಂಡಿ ಬಿಟ್ಟತೆ, ಇವರು ನಿದ್ರೆ ತೊಗೊಂಡು ಮಕ್ಕೊಂಡಿದ್ರಿ, ನಿದ್ದೆ ಹತ್ತಿತ್ರಿ ನನಗೆ.
ಏನ್ರ ಅಂದ್ರೆ ಏನ್ರ ಅಂತಂದ್ರೆ ಬರೋದು ಬಂತೆ ತೊಗೊಂಬಂದು ತಂದು ಮಾಡೋದು ಏನೂ ಇಲ್ಲ ಬರೀ.
ನಮ್ಮ ರಚ್ಚುನು ಬಂದು ನೋಡ್ರಿ, ಇಷ್ಟೊತ್ತನ ಒಲೆ ಮುಂದೆ ಕೂತು. ಸೋನಿ ಎದ್ದ ಆಮೇಲೆ. ಸೋನಿ, ಸೋನಿ ಕುಂದ್ರು, ಬಾಯ್ ನೀ ಕುಂದ್ರು.
ಜಗಳ ನೆನಪು ಬರ್ತಾರೆ.
ಅಯ್ಯ, ಇಲ್ಲ ನೋಡು, ಹಾಯ್. ಇನ್ನಾಗ ಎದ್ದಾಳ್ರಿ ನಮ್ಮ ರಚ್ಚು. ಜಟ್ ಮೈ ಬೆಚ್ಚಗದ ನೋಡ್ರಿ.
ಈ ಸಂಸಾರ ಬಿಟ್ರೆ ಎಲ್ಲರೂ ಆಗ್ತಾರೆ.
ಈಕಿಂದ ಒಲೆ ಮುಂದೆ ಕೂತಾರ್ರಿ ಇಟ್ಟತನ ಅವ್ರ ಪಪ್ಪನ ಕೂಡ.
ಸಂಸಾರ ಬಿಡ್ಬೇಕಂದ್ರೆ ಸಂಸಾರ ಅವನು ಅವ್ನು ಹೋಗ್ತಾನಂದ್ರ ಅವನೊಂದು ಬಿಟ್ಟಾನ ಅಲ್ಲಿ.
ಅವ್ರ ಪಪ್ಪನ ಮೈ ತೊಯ್ದಿತ್ತಲ್ರಿ, ಅದಕ್ಕೆ ಒಲೆ ಮುಂದೆ ಕೂತಾರ್ರಿ ಅವರು. ನೀರು ಕಾಸಾತಾರ್ರಿ. ನಾವು ಇವಾಗ ನೀರು ಕಾಯ್ದು ಅಂದ್ರೆ ಮೈ ತಗೋಬೇಕು. ಮೈ ತಗೊಂಡು ಮತ್ತೊಂದು ಜರ ಅನ್ನಕ್ಕೆ ಇಡ್ತೀನಿ ರೀ ಒಲೆ ಮೇಲೆ.
ಮತ್ತ
ಇಟ್ಟು ಮಾಡಿ ಬ್ಯಾಳೆ ಸಾರು ಮಾಡ್ತೀನಿ ರೀ. ಆಮೇಲೆ ಜಳಕ ಆದ್ಗಳಿಗೆಲೆ ಬಂದಲ್ಲ ಬಿಸಿ ಬಿಸಿ ಚಾ ಮಾಡಿ ಕುಡಿತೇವೆ.
ನಾ ಮಾತಾಡ್ತೇನೆ ತಗೋರಿ, ನಾ ಮಾತಾಡ್ತೀನಿ.
ನಡಿ, ಮೈ ತೊಕೊಂಡ್ ನಡ್ರಿ. ನೀವು ಹಂಕ ತೊಕೊಬೇಡ್ರಿ, ನಾ ತೊಕೊತೀನಿ.
ಇದು ಮಾಡ್ತೀನಿ ನಾನು.
ನಮ್ಮ ಸಾಧುಗ ರಚ್ಚಗ ಹಂಕ ತೊಳೆಯಲ್ರಿ ಅವ್ರಿಗೆ. ಮಳೆ ಕಟ್ಟಾಗ ಅಂತ ತೊಳಿತೀನಿ. ಇವಾಗಂತ್ರ ಮಳೆ ಹೊಂಟದ ರೀ. ಕುಕ್ಕರ ಸೀಟಿ ಹೊಡ್ಯತ್ತದವ್ರಿ. ಬ್ಯಾಳಿ ಕುದಿಯಾಕತ್ತಾವ್ರಿ. ಬ್ಯಾಳಿ ಕುದ್ಗಳಿಗೆಲೆ ನಾನು ಈಗ ಬಂದ್ ಮಾಡಿ ಜಳಕ ಮಾಡ್ತೀನಿ ರೀ ಇವಾಗ. ನಡಿ ಹೇಳ್ರಚ್ಚು, ಹೋಗೋಣ ನಡ್ರಿ. ನೋಡ್ರಿ ನಮ್ಮ ಸೋನಿ. ನೋಡ್ರಿ, ನಿನ್ನೆ ತೇಳಿ ಅಕ್ಕಿ ನೆನೆ ಇಟ್ಟಿದ್ದೆ ನಾನು. ಅಕ್ಕಿ ನೆಂದಾವ್ರಿ. ಈಗ ಮಿಕ್ಸರ್ಗೆ ಹಾಕ್ಲಿಕ್ಕೆ ಇದೆ ಇಲ್ರಿ. ಲೈಟ್ ಇರ್ಲಾರ ಬೆಟ್ಟಕ್ಕೆ ಹಾಕಿನ. ಅವರು ನೀರು ಕಾಸ್ಕೋತ ಕೂತಾರೆ.
ಫೋಟೋ ರೀ ಮತ್ತೆ ಫೋಟೋದಾಗ
ನಡಿ.
ನೋಡ್ರಿ ಮಳೆ ನೋಡ್ರಿ, ಒಟ್ಟ ಮಳಿನೇ ಬಿಡಲ್ಗ್ಯದ್ರಿ, ಅಷ್ಟು ಮಳೆ ಬರತ್ತದ. ನಿನ್ನೆ ರಾತ್ರಿ ಹಿಡ್ದಾಯ್ತು, ಎಲ್ಲ ನೀರೆಲ್ಲ ನಿಂತಾವ ನೋಡ್ರಿ ಅಲ್ಲಿ.
ಮತ್ತೆ ಯಾವಾಗ
ಇಲ್ಲೊಂದು ಸ್ವಲ್ಪ ಕಟ್ಗಳದ ಚಲೋ ಅದ್ರಿ ನಮ್ದು, ರಾಡಿ ಪೀಡಿ ಆಗಂಗಿಲ್ಲ. ಅಲ್ಲೇ ಒಂದು ಸ್ವಲ್ಪ ನೀರು ನಿಂತಾವ್ರಿ. ರಾಡಿ ಆಯ್ತಂದ್ರೆ ಆಯ್ತು ರೀ, ನಮಗರೆ ಮುಂದಕ್ಕೆ ಹೋಗಕ್ಕೆ ಬರ್ತಿದ್ದಿಲ್ಲ. ಇಲ್ಲಿ ನೀರು ಹರಿದು ಹೋಗ್ತಾವ್ರಿ, ನೀರಿಗೇನು ಟೆನ್ಷನ್ ಇಲ್ಲ. ಇಲ್ಲೇ ನೋಡ್ರಿ ಒಂದು ಸ್ವಲ್ಪ ಇಲ್ಲಿ ಇಲ್ಲಿ ಎಲ್ಲ ಕಟ್ಗಳದ, ಅಲ್ಲೇ ಒಂದು ಸ್ವಲ್ಪ ನೀರು ನಿಂದಿರ್ತಾವ್ರಿ, ಮತ್ತೆ ನಿಂದ್ರಂಗಿಲ್ಲ.
ಹ್ಞೂ
ಹಾಲು ಹಿಂಡ್ಕೊಂಡು ಮಾಡಿ ಹೋಗ್ಯಾರ ಅವರು ಜಲ್ದಿ, ಮಳೆ ಬರತ್ತಿತ್ತಲ್ರಿ, ಅದಕ್ಕೆ ಥಂಡಿ ಕಾಲಾಗ ಜಲ್ದಿ ಹಿಂಡ್ಕೊಂಡು ಹೋಗ್ಯಾರ ರೀ.
ತಿಳ್ಕೊಬೇಕು, ತಿಳ್ಕೊಂತಾಗಿರ್ತದ ಅದು.
ನೋಡ್ರಿ ಫ್ರೆಂಡ್ಸ, ಜಳಕ ಆಯ್ತು ನೋಡ್ರಿ. ಜಳಕ ಇತ್ತು, ಥಂಡಿ ಹೋಗಿರ್ತದ್ರಿ, ಅದಕ್ಕೆ ಕಣ್ಣ ನೀರು ಬಂದಾವ ನೋಡ್ರಿ.
ಈಗ ಮೊದಲು ಮೊದಲು ಹಂಗೆ ಪ್ಯಾಕ್ ಮಾಡ್ಕೊತ ಬರ್ಕೋತ ಮೊದಲು.
ಇವ್ರು ತೊಗೊಂಡಿಲ್ರಿ ಮೈ ರಚ್ಚು, ಆಮೇಲೆ ಈಕಿ ತೊಗೊಂಡಿಲ್ರಿ ರಚ್ಚು ಅಂಗಿ ಕಳ ತಿರ್ಗಾಡತ್ತಾಳ್ರಿ ಈಕಿ, ಮೈ ತೊಕೋಕತ್ತೇಳಿ.
ಅವು
ನಾ ತೊಳ್ಸಲ್ಗೇನ್ರಿ, ಥಂಡಿ ಅದ ಅಂತೇಳಿ. ಇವಾಗ ಚಾ ಕಿಟ್ಟೇನ್ರಿ, ಅನ್ನಕ್ಕಿಟ್ಟೆ, ಅನ್ನ ಕುದೀತು. ನಾ ಜಳಕ ಮಾಡಿ ಬರೋದ್ರಾಗ ಏನೇನು ನಡಿ ನಡಿ. ಹ್ಞೂ ಗುಳ್ಳಿ ಆಗ್ಯಾವ ನಮ್ಮ ರಚ್ಚುಗ, ಬೆನ್ನಾಗೆಲ್ಲ ಗುಳ್ಳಿ ಆಗ್ಯಾವ ರೀ. ನಾನೀಗ ಒಣಗಿ ಮಾಡ್ಬೇಕ್ರಿ. ಕುಕ್ಕರ್ದಾಗ ಬ್ಯಾಳೆ ಹಾಕಿ ಹೋಳಿಗೆ ಇದು ನೋಡ್ರಿ, ಉಳ್ಳಾಗಡ್ಡಿ ಹೋಳಿಟ್ಟಿನಿ, ಸಾರಿಗೆ ಉಳ್ಳಾಗಡ್ಡಿ ಹಾಕ್ಲತ್ರಿ ಅವರು. ಹ್ಞೂ ಹುಳಿ ಇಲ್ಲಿ ಪಪ್ಪನ ಕಲೆ ಪೌಡ್ರ್ ಹಚ್ಕೋಗು, ಚದ ಹಾಲು ತೊಗೊಂಡು ನಡಿ
ಎಲ್ಲಿ?
ನಡಿ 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 ನಡಿ. ನೋಡ್ರಿ ಅವರು ಕೂತಾರ್ರಿ, ಥಂಡಿ ಬಿಟ್ಟದ ಅಂತೇಳಿ. ಚಾ ಕಿಟ್ಟೇನ್ರಿ ನಾನು. ಹಾಲು ತಂದಿ
ಏನು ತೋರ್ಸೋಕಿತ್ತು
ದವಾಖಾನಿಗೆ ಒಯ್ಯಿ ಆಕಿಗೆ.
ಬಿಡು, ತೋರ್ಸೋಬಿಡ ರುಚು.
ಮಮ್ಮಿ,
ಬಟ್ಲಾ ಚಾಣಿ ತೊಂಬೋಗು,
ತೋರ್ಸೋಣ ತೀರ ಬೋವ ತಗೋ, ಬೋವ ತಗೋ ಬಿಡು, ಬೋವ ತಗೋ,
ಚಾಣಿ.
ಬಟ್ಲಾ
ತಗೋ ಬೋವ ತಗೋ ಬಿಡು. ಏನು? ಹ್ಞೂ
ಮಮ್ಮಿ, ನಾನು ತರ್ತೀನಿ, ಇದ್ರಾಗ ಹಾಕೊಂಡು.
ವಾ. ಹಾಂ
ನೀ
ನೋಡ್ರಿ ನಮ್ಮ ರಚ್ಚು ಅವ್ರ ಪಪ್ಪ ಹೊಂಟಾರ ನೋಡ್ರಿ ದವಾಖಾನಿಗೆ.
ಬಿಡೋದು.
ಅವಕಾಶ ಹೋಗಿ ಕೆಸರಾಗಿರ್ಬೇಕು ಎಲ್ಲ ಕಡೆಗೆ. ರಚ್ಚು ಹೋತಿ ಇವ ಗುಳ್ಳಿ ಭಾಳ ಆಗ್ಯಾವ್ರಿ ಆಕಿಗೆ, ಬೆನ್ ತುಂಬ ಅಲರ್ಜಿ ಆದಂಗೆ ಕಾಣ್ತದ್ರಿ. ಅದ್ರ ಕಲೆ ದವಾಖಾನಿಗೆ ಒಯ್ಲಿ ತರಕಿ ತುರ್ಸ್ಕೊಳತ್ತಾಳ್ರಿ ಕಟ್ಟ.
ಇದು ಒಂದು ಮುಚ್ಚ ಈಗ ಹಾಕು ಭಾಳ ತಕತ್ ನಾವು.
ಹಾಂ ಹಾಂ ಅವಕಾಶ ಹೋಗಿ ಕೆಸರಾಗಿರ್ತದ.
ಅವನು ಇದಕ್ಕೆ ಇದ್ರೊಳಗೆ ಅರ್ಧ.
ಹಾಂ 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 ಹೋಗಿ ಹೋಗಿ ಅವಕಾಶ ಹೋಗ. ನಮ್ಮ ರಚ್ಚು ಹೋಗ್ತೀನಿ ಅಂತ ಹೇಳ್ತಾಳ್ರಿ. ದನಗಳಿಗೆ ಮೇವು ಹಾಕಂದಾರ್ರಿ, ಒಂಜರ ಮೇವು ಹಾಕ್ತೀನಿ ರೀ ನಾನು. ಇದು ದನಗಳು ಹಾಲು ಹಿಂಡ್ಬೇಕು, ಮೇವೇ ಹಾಕಿರತ್ರಿ, ಟೈಮ್ ಆಗ್ಯದ ಈಗ, ಅದಕ್ಕೆಲ್ಲ ಒಂಜರ ಹಾಕ್ತೀನಿ ರೀ. ನೋಡ್ರಿ ನಮ್ಮ ಶಾದು ಹೋತಾತ್ರಿ ಆಕಿನು ತಂಗಿಗೆ ಇದು ಆಗ್ಯದ ತೋರ್ಸಕ್ಕೆ ಹೋಗ. ನೀ ಅದಕ್ಕೆ ಹೋತಿ ಬಾ, ನಾ ಚಾ ಕುಡಿಯೋಣ. ಚಾ ಮಾಡೀನಿ, ಚಾ ಇಳಿಸೀನಿ ರೀ ಇವಾಗ, ಹಾಲಿಗೆ ಇಟ್ಟೀನಿ. ನಿಂಗೆ ತುರ್ಸುತ್ತದ ಆಕಿ ಗೋಳಿ ತಂದು ಬಳಕ ನಿನಗೆ ಇಡಮ್ಮ. ಹಾಗೆ ಉಳ್ಳಾಗಡ್ಡೆ ತೆರ ತಂದಿಟ್ಟೋಣ್ರಿ, ಹಾಗೆ ಒಣಗಿ ಮಾಡ್ಬೇಕಂತೇಳಿ.
ಕುಂದ್ರಲ್ಲಿ ಚಾ ಮಾಡೋಣ ಸದ್ದ, ಅವ್ರು ಬರ್ತಾರ ತಾನೆ. ನಾನು ಜರ ಮೇವು ಹಾಕ್ಲಿ ದನಕ್ಕ ಶದು, ಮೇವು ಹಾಕ್ತೀನಾ? ಇಲ್ಲೇ ಕುಂದ್ರಿ. ಇವಾಗ ಒಣಗಿ ಮಾಡ್ಬೇಕಂತೇಳಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಈ ಕಡೆ ನೋಡ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಬ್ಯಾಳೆನೂ ಕುದ್ದಾವ ನೋಡ್ರಿ, ಅವಕ್ಕೂ ಮುಗಿಸಿ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಇಟ್ಕೊಂಡೀನಿ. ಇಲ್ಲಿ ನೋಡ್ರಿ ನಮ್ಮ ಶಾದು ತಿನ್ನತ್ತಾವ ನೋಡ್ರಿ, ಪಾವ ತಿನ್ನತ್ತಾಳ್ರಿ ಚಾ ಪಾವ. ನಾನು ಚಾ ಕುಡಿಬೇಕ್ರಿ ನಾ ನೋಡ್ರಿ, ಇದು ಚಾ ಇಟ್ಟಿ ನೋಡ್ರಿ, ನಾನು ಚಾ ಕುಡಿಬೇಕು. ಇದೆಷ್ಟು ಸಾರು ಕುದ್ಲಿಕ್ಕೆ ಇಟ್ಕೆರೆ ನಾ ಚಾ ಕುಡಿಬೇಕಂತೇಳಿ ಬಿಟ್ಟೀನಿ ರೀ. ಇವಾಗ ಎಣ್ಣೆ ಅಂತ್ರ ಕಾಯತ್ತದ್ರಿ. ಇದಕ್ಕೆ ಇವಾಗ ನಾನು ಜೀರಿಗೆ ಸಾಸ್ವೆ ಹಾಕೋತೀನಿ ರೀ. ಉರಿ ಒಲಿ ಉರಿಯತ್ತದಲ್ರಿ, ಅದಕ್ಕೆ ಮತ್ತು ಸುಮ್ಮ ಆರ್ತದ ಅಂತೇಳಿ ನಾ ಪಾಣೆ ಹೊಡೆದಂಗೆ ರೀ ಇದಕ್ಕೆ. ಇಲ್ಲಿಕಂದ್ರೆ ಆಮೇಲೆ ಹೊಡಿತಿದ್ರಿ ಚಾ ತ ಕುಡ್ದು ಮಾಡಿ. ಜೀರಿಗೆ ಸಾಸ್ವೆ ಕುದಿಯತ್ತವ್ರಿ. ಇಲ್ಲಿ ನೋಡ್ರಿ ಕಡಿಪತ್ತ ಹಾಕೊಂಡ ಇದಕ್ಕೆ ಒಂದು ಇವಾಗ ಉಳ್ಳಾಗಡ್ಡೆ ಹಾಕೋತೀನಿ ರೀ ನಾನು. ಬೆಳ್ಳುಳ್ಳಿ ಇದು ಆಗ್ಲಿಲ್ಲ ರೀ, ಅದಕ್ಕದಾಗ ಉಳ್ಳಾಗಡ್ಡೆ ಹಾಕೊಳಕತ್ತೀನಿ. ಮಾಮ ಉಳ್ಳಾಗಡ್ಡೆ ಹಾಕಿ ಮಾಡತ್ತೆ ಹೇಳಿದ್ರು, ಅದಕ್ಕೆ ಉಳ್ಳಾಗಡ್ಡೆ ಹಾಕಿ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಒಂದು ಸ್ವಲ್ಪ ಎಣ್ಣೆಗ ಚೆಂದಾಗಿ ಫ್ರೈ ಆಗ್ಬೇಕು ರೀ ಇವು. ಪೂರ ಎಣ್ಣೆಗ ಇದಾಗಬೇಕು ರೀ. ಆದ ಬಳಿಕ ಚಂದ ಎಣ್ಣೆಗ ಫ್ರೈ ಆಯ್ತಲ್ಲ, ಸಾರು ಜಲ್ದಿ ಹಳಸಂಗಿಲ್ಲ ರೀ, ಚಂದ ಇರ್ತದೆ. ಜಲ್ದಿ ಕುದ್ದಿತ್ತು ಮಾಡ್ತು ಅಂದ್ರೆ ಚಂದ ಆಗ್ತದೆ ಸಾರನು ಉಳ್ಳಾಗಡ್ಡೆ ಹಾಕಿ ಮಾಡಿದ್ರೆ. ಇವಾಗ ನೋಡ್ರಿ ಎಲ್ಲ ನೋಡ್ರಿ ಚಂದ ಫ್ರೈ ಆಗ್ಯದ ಅಂತೇಳಿ. ಇದಕ್ಕೆ ನಾ ಒಂದು ಜರ ಅರ್ಶಿಣ ಹಾಕ್ಕೊಳಕತ್ತೀನಿ ರೀ. ಅರ್ಶಿಣ ಹಾಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ನಾನು ಗ್ಯಾಸಿನ ಮೇಲೆ ಮಾಡ್ತಿದ್ದ, ಗ್ಯಾಸ್ ಜಲ್ದಿ ಖಾಲಿ ಆಗ್ತದೆ ಅಂತೇಳಿ ಮಾಮ ಬೈಯತ್ತಾರ ರೀ. ಅದಕ್ಕಲೆಗೆ ಒಲೆ ಮೇಲೆ ಮಾಡತ್ತೀನಿ ರೀ ನಾನು. ಈಗ ಮಳೆಗ ಮಳೆ ಹತ್ಕೋತಂದ್ರೆ ಮಳ್ಯಾಗರೆ ಒಳಗೆ ಮಾಡ್ಲಿಕ್ಕೆ ಬರ್ತಲ್ಲ ರೀ, ರಾತ್ರಿ ಹೊತ್ತು ಬೆಚ್ಚಗತ್ತೇಳಿ ಬಿಟ್ಟಿನಿ ರೀ ನಾನು. ಅವರು ಹೇಳೋದನ್ನು ಚಲೋ ಹೇಳ್ತಾರಲ್ರಿ, ಅದ್ರ ಕಲೆಗೆ ಒಲೆ ಮೇಲೆ ಮಾಡತ್ತೀನಿ ರೀ. ಖಾರ ಇಷ್ಟು ಹಾಕೊಳತ್ತೀನಿ ನೋಡ್ರಿ, ಭಾಳ ಖಾರ ಆತು ರೀ. ಅದಕ್ಕೆಲ್ಲ ನೋಡ್ಕೊಂಡು ನೋಡ್ಕೊಂಡು ಜರ ಜರ ಹಾಕೊಳತ್ತೀನಿ ರೀ ನಾನು. ನೋಡ್ರಿ ಎಷ್ಟು ಇದಾಗ್ಯದಂತೇಳಿ. ಇದಕ್ಕೆ ಇವಾಗ ನಾನು ಇದು ಹಾಕೋತೇನೆ ರೀ, ಕುದಿಸಿಟ್ಕೊಂಡಿದ್ದ ಬ್ಯಾಳಿ. ಕುಕ್ಕರ್ದಂದೆಲ್ಲ ಬ್ಯಾಳಿ ತೊಳ್ಕೊಂಡು ಹಾಕೊಂಡು ನೋಡ್ರಿ. ಬ್ಯಾಳಿ ಹತ್ಕೊಂಡಿತ್ತಲ್ರಿ ಅದ್ರಾಗ.
ರುಚಿಗೆ ತಕ್ಕಷ್ಟು ಉಪ್ಪಿಟ್ಟು ಹಾಕಿದ್ರಿ. ಮಳಿನೇ ಹತ್ತದ, ದೌಂತಿನೇ ಹತ್ತಲ್ಗ್ಯಾವ್ರಿ ಅಲ್ಲಿ. ಮಳೆ ಬಿಟ್ಟರೆ ದೌಂತಿ ಹತ್ತವ್ರಿ. ಇವಾಗ ರಗಡ್ ತೋಲ್ ದೌಂತಿ ಅದಾವು, ಅದ್ರ ಮಳಿನೇ ಬಿಡಲ್ಗ್ಯದವ್ರಿ. ಇವಾಗ ಸಾರು ಇಷ್ಟು ಕುದಿಬೇಕು ನೋಡ್ರಿ. ಸಾರು ಕುದಿತಂದ್ರೆ ಆಯಿತು. ಒಲೆನೂ ಉರ್ಲೇತದ್ರಿ ಸಣ್ಣಾಗಿ. ಇವಾಗ ಬರ್ರಿ ಚಹಾ ಕುಡಿಯಂತ ನಾನು ಚಹಾ ಇಟ್ಟೀನಿ ರೀ ಇಲ್ಲಿ. ಎಲ್ಲರದ್ದು ಚಹಾ ಆಗ್ಯದ ಅನ್ಕೋತೀನಿ. ಬರ್ರಿ ಎಲ್ಲರೂ ಚಹಾ ಕುಡಿಯನ್ರಿ. ಇವಾಗ ನಾನು ಇವಾಗ ಚಹಾ ಕುಡಿಯತ್ತೇನೆ ನೋಡ್ರಿ. ಅಡುಗೆ ಅಂತ ಆಯಿತು. ರೊಟ್ಟಿ ನೋಡ್ಬೇಕ್ರಿ, ನಾ ಮಾಡಿದ್ರೆ ಮಾಡ್ತೀನಿ, ಮಾಡ್ಲಿಕ್ಕೆ ಇಲ್ರಿ. ಒಂದು ನಾಲ್ಕು ಚಪಾತಿಯರೇ ನಿನ್ನೆ ಅವ, ರೊಟ್ಟಿನೂ ಅದಾವೆ ರೀ. ನೋಡ್ತೀನಿ ರೀ ನಾ ಏನೇನು ಹತ್ತಾರೇನೋ ಅವರು ಬಂದು. ನಾನು ಚಹಾ ಬಟ್ರ ತಿನ್ನತ್ತೀನಿ ರೀ. ಚಾದಾಗ ಏನರ ಇದ್ರೆ ಹೋಗ್ತದ್ರಿ, ಇದಕ್ಕಂದ್ರೆ ಚಹಾ ಹೋಗೋಂಗಿಲ್ಲ. ಬಿಸ್ಕಿಟರೇ ಬಟರರೇ ಇಲ್ಲ ಖಾರಿ ಏನರ ಇರಬೇಕು. ನಿಮ್ಮದು ಎಲ್ಲರದು ಚಹಾ ಆಗ್ಯದ ಅನ್ಕೋತೀನಿ. ನಾ ಹೆಣೆ ಕುಡಿಯತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣತ್ತ. ಇವಾಗ ನೋಡ್ರಿ ಚಹಾ ಕುಡ್ದೀನಿ, ಎಲ್ಲ ಆಯಿತು. ನಮ್ಮ ರಾಧಿಕಾನು ನಿಂತ ಮೈ ತಗೋತಾ ಆತ್ರಿಕಿ. ನಾನೇ ಇನ್ನ ಈಗ ಮಳೆ ನಿಂತದ್ರಿ, ಅದ್ರ ಥಂಡ ಗಾಳಿ ಬಿಟ್ಟದಲ್ರಿ, ಅದಕ್ಕೆ ಬ್ಯಾಡ ಅನ್ನತ್ತೀನಿ ರೀ ಆಕಿಗೆ. ಕೇಳಾಲ್ಗ್ಯಾಳಲ್ರಿ, ನಿಂತು ಬಿಟ್ಟಾಳ್ರಿ ಆಕಿನು. ಥಂಡಿ ಬಿಟ್ಟದ್ರಿ, ಅದಕ್ಕಲ್ಲಿ ಒಲಿ ಬಲ್ಲಿಂದ ನಾನು ಸರಿದ್ಗಿನಿ ಒಲಿ ಬಲಿ ಬೆಚ್ಚ ಕೂತ್ ಬಿಟ್ಟೇನಿ ರೀ. ಅರ್ಬಿ ಹತ್ರ ಹಿಂದ್ರ ಕಡೆ ಹೋಗ್ಲಿಕ್ಕೆ ಬರ್ತದೆ ಅಂತೇಳಿ ಬಿಟ್ಟೇನಿ ರೀ ನಾನು. ನೋಡ್ರಿ ಇವಾಗ ಸಾರು ಕುದಿಯಾಗತ್ತದ ನೋಡ್ರಿ, ಎಷ್ಟು ಚೆನ್ನಾಗಿ ಆಗ್ಯದಂತೆ ಸಾರು. ನಿನ್ನೆ ಅಂತೇಳಿ ಪದ್ರ ಪದ್ರ ಚಪಾತಿ ಆಮೇಲೆ ಉಳ್ಳಾಗಡ್ಡಿ ಪಲ್ಯ ಮಾಡಿದ್ದೇವಲ್ರಿ. ಒಬ್ಬರು ಕಮೆಂಟ್ ಹಾಕಿದ್ರಿ, ಅಂಜನಾ ಹಣಗಿ ಅವರಿಗೆ ಪದ್ರ ಪದ್ರ ಚಪಾತಿ ಮಾಡಂತೇಳಿ ಕಮೆಂಟ್ ಹಾಕಿರ್ರಿ. ಅದಕ್ಕೆ ನಾ ಹೇಳತ್ತೀನಿ ರೀ, ನಿಮ್ಮ ಮನ್ಯಾಗನು ದೊಡ್ಡವ್ರಿರ್ಲಿ ಸಣ್ಣವ್ರು ಇರ್ದಾಕ್ರಿ, ಸಣ್ಣ ಮಕ್ಳಿಗಾದ್ರ ಭೀ ದೊಡ್ಡವ್ರಿಗಾದ್ರ ಭೀ ಪದ್ರ ಪದ್ರ ಚಪಾತಿ ಒಂದು ಸ್ವಲ್ಪ ದಪ್ಪಾಗಿ ಮಾಡಿಕೊಟ್ರ ಅಂದ್ರೆ ನಾಲ್ಕೈದು ಪದ್ರ ಹಿಡಿದು ಮಾಡಿಕೊಟ್ರ ಪದ್ರ ಪದ್ರ ಉಸ್ತಾವ್ರಿ. ಒಂದೇ ಚಪಾತಿಯಾಗ ರಗಡಾತದ್ರಿ ಅವ್ರಿಗಂತ್ರೂ. ನಮ್ಮ ಮನ್ಯಾಗ ಅಂತೂ ಚಿಕ್ಕೋಳಿನ ಅದೇ ಮಾಡ್ಕೊಡ್ತೀನಿ ರೀ, ನಮ್ಮ ಮಾಮಗನು ಅದೇ ಮಾಡ್ಕೊಡ್ತೀನಿ. ಅದು ಅಂತ ಅವರು ಅದೇ ಬೇಡ್ತಾರೆ. ಒಂದು ಸ್ವಲ್ಪ ಎಣ್ಣೆ ಹೆಚ್ಚು ಮಾಡಿಕೊಟ್ರೆ ಐತ್ರಿ, ಚಂದ ಮೆತ್ತಗೆ ಭಾಳ ಸಾಫ್ಟ್ ಆತಾವ್ರಿ ಅವನು. ನಮ್ಮ ಶಾದು ಕೇಳ್ರಿ ಬೇಕಾದ್ರೆ ನೀವು. ಶಾದು ನೀ ಪದ್ರ ಚಪಾತಿ ತಿಂತೀರ?
ಹ್ಮ್ ಹ್ಮ್ ಮೂರು.
ಏಸ್ ಪದ್ರಿಂದು ನೋಡ್ರಿ. ನಾ ಯಾವಾಗ ಆಕಿ ಯಾವಾಗ ಯಾವ ಕೇಳ್ತಾಳ್ರಿ ಅವಾಗ ಮಾಡ್ಕೊಡ್ತೀನಿ ರೀ ನಾನು. ಮೂರು ಪದರಿಂದ ಹಿಂಗೆ ಐದು ಪದರಿಂದ, ಈಕಿಗಾದ್ರೆ ಎರಡು ಮೂರು ಪದ್ರಿಂದ ಮಾಡ್ಕೊಡ್ತೀನಿ ರೀ. ನಮ್ಮ ರಾಯಣ್ಗಾದ್ರ ಭೀ ಎರಡು ಮೂರು ಪದರಿಂದ ಚಪಾತಿ ಕಟ್ತಿದ್ರಿ ಅವಾಗ ಸ್ಕೂಲ್ಗೆ ಹೋಗಾಳಿಗೆ. ಈಗ ಅವ್ರು ಅತ್ತಿ ಕಟ್ತಾರೆ ರೀ ಅಲ್ಲಿ. ನಾ ಹೇಳೋದು ಎಷ್ಟೇ ರೀ ಎಲ್ಲರಿಗೆ, ಪ ಮಕ್ಳು ಮನ್ಯಾಗ ಇದ್ದಾರಂದ್ರೆ ಚಪಾತಿ ಮೆತ್ತಗಾಗಿ ಸಾಫ್ಟಾಗಿರ್ತಾವೆ ರೀ ಚಪಾತಿ. ಹಂಗೆ ಮಾಡಿರಿ. ಅವರು ಕಮೆಂಟ್ದಾಗ ಹೇಳಿರಂತೇಳಿ ಹೇಳತ್ತೀನಿ ರೀ ನಾನು.
ಅಂಜನಾ ಹಣಗಿ ಅವರಿಗೆ ಪದ್ರ ಪದ್ರ ಚಪಾತಿ ಮಾಡಂತ ಹೇಳಿರು. ಅಂಜನಾ ಹಣಗಿ ಅವರೇ, ಪದ್ರ ಪದ್ರ ಚಪಾತಿ ಮಾಡಿಕೊಡ್ರಿ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವ್ರಿಗೆ, ಎಲ್ಲರಿಗೆ ಹೇಳಿರಂತೇಳಿ ಹೇಳತ್ತೀನಿ ರೀ ನಾನು. ನಮ್ಮ ಚಾದನು ನೋಡ್ರಿ ಕೂತಾಳ್ರಿ ಇವಾಗ. ನಾವು ಇವಾಗ ಎಲ್ಲ ಕೆಲಸ ಆಗ್ಯದ್ರಿ. ಅವರು ದವಾಖಾನಿಗೆ ಒಯ್ದಾರ್ರಿ ರಚ್ಚುಗ. ಏನೇನು ಮಾಡ್ಕೊಂಬರ್ತಾರೇನ್ರಿ ದವಾಖಾನಿಗೆ ಹೋಗ್ಯಾರೆ. ಬೆನ್ನಾಗೆಲ್ಲ ಗುಳ್ಳಿ ಆಗ್ಯವಲ್ರಿ, ಅದಕ್ಕೆಲ್ಲಾಗ ತೋರ್ಸ್ಕೊಂಬರಕತ್ತೆ ಹೋಗ್ಯಾರ್ರಿ ಅವರು. ಅಲರ್ಜಿ ಆಗ್ಯದ ಅಂತೇಳಿ ಮಾಮ ಹೇಳತ್ತಿರು, ನೋಡ ಒಯ್ಯಿ ಅಂತೇಳಿ ತೋರ್ಸ್ಕೊಂಬರ್ಲಕ್ಕೆ ಕಳ್ಸೀನ್ರಿ ನಾನು. ತೋರ್ಸ್ಕೊಂಡು ಮಾಡಿ ಬರ್ತಾರೆ ಅವರು. ಒಂದು ಜರ ಪಾಳಿ ಹಚ್ಬೇಕಾಗ್ತದಲ್ರಿ ಅಲ್ಲಿ, ಎಲ್ಲ ಗಿರಾಕಿ ಅಂದ್ರೆ ಭಾಳ ಇರ್ತಾವೆ ಪಾಳಿ, ಅದಕ್ಕೆಲ್ಲ ಅಡ್ವಾನ್ಸ್ ಹೋಗ್ಯಾರ ಅವರು. ಹೋಗಿ ತೋರ್ಸ್ಕೊಂಡು ಮಾಡಿ ಬರ್ತಾರೆ. ಬಂದ ಬಳಿಕ ಗೊತ್ತಾಗ್ತದೆ ರೀ ಏನು ಹೇಳ್ಯಾರ ಏನಿಲ್ಲ ಅಂತೇಳಿ. ಅವನು ಪಟ್ಟನೆ ದಿಢೀರ್ ಅಂತೇಳಿ ಆಗ್ಯಾವ್ರಿ ಗುಳ್ಳಿ ಆಕಿಗೆ ಹಂಗಾದ ಏನು. ನಿನ್ನೆ ಸಣ್ಣ ಇದ್ದು ರೀ, ಇವತ್ತು ನೋಡಿದ್ರ ಜಾಸ್ತಿನೇ ಆಗ್ಬಿಟ್ಟು. ಅದ್ರ ಕಲೆಗೆ ಏನಾಗ್ಯಾವ ಅಂತ ಯಾಕಿರ್ಲಕ್ಕಂತೇಳಿ ದವಾಖಾನೆಗೆ ಕಳ್ಸಿದೆ ರೀ. ಹೇಳಕ್ಕೆ ಬರಂಗಿಲ್ಲ ಅಲ್ರಿ ಏನ್ರಿ ಅವು ಮಾತವ. ನಾವು ಇವಾಗೆಲ್ಲ ಕೆಲಸ ಮಾಡ್ಕೋಬೇಕ್ರಿ. ಸಾರು ಅಂತ ಕುದಿಯತ್ತದ ನೋಡ್ರಿ ಇಲ್ಲಿ ನೋಡ್ರಿ, ಚಂದ ಕುದಿಯತ್ತದ ಅಂತೇಳಿ ಬಿಸಿ ಬಿಸಿ ಸಾರ. ಆಮೇಲೆ ಅನ್ನ ಎಲ್ಲಿ ಇಲ್ಲೇ ಅದಲ್ಲ, ಒಳಗೆ ಒಯ್ದಿಟ್ಟಿಲ್ಲ ನೋಡ್ರಿ ಇಲ್ಲಿ ಅನ್ನ ನೋಡ್ರಿ, ಬಿಸಿ ಬಿಸಿ ಅನ್ನ, ಅನ್ನ ಬಿಸಿ ಸಾರ. ಇವಾಗಂತ್ರ ನಾವು ಇದು ಮಾಡಿದೆವು ನೋಡ್ರಿ. ಆಲಿ ಬೆಕ್ಕು ಹೊಂಟದ, ಎಲ್ಲದ ಬೆಕ್ಕ ಇನ್ನು ನೋಡಿಲ್ಲ, ಅಲ್ಲದೋಡು ಈಗ ಅಲ್ಲದೋಡ್ರಿ ಬೆಕ್ಕ ಹೆಂಗೆ ನೋಡತ್ತದ ನೋಡ್ರಿ. ನಮ್ಮ ಜಾದು ನೋಡಿ ಓಡೋಯ್ತ್ರಿ ಅದನ್ನು. ನಮ್ಮ ಸೋನಿ ಇಲ್ಲದ ರೀ, ಸಣ್ಣದ ಅಲ್ರಿ ಸೋನಿ, ಅದಕ್ಕೆ ಹಿಡಿತದ ಅಂತೇಳಿ ನಾವು ಬೆಕ್ಕುಗಳಿಗೆ ಬರ್ಸ್ಕೊಡಲ್ರಿ. ಸೋನಿಗೆ ಹಿಡಿತಂದ್ರೆ ಬಿಡಂಗೆ ಇಲ್ರಿ. ಅದ್ರ ಕಲೆಗೆ ಅವಕ್ಕೂ ಆ ಕಡೆ ಬಂದು ಅಂದ್ರೆ ಓಡಿಸ್ತಾಳ್ರಿ ನಮ್ಮ ಜಾದು ಅಂತರು. ಸೋನಿಗೆ ಹಿಡಿತದ ಓಡಿಸಂದ್ರೆ ಆಯ್ತು, ಓಡಿಸ್ಬಿಡ್ತಾಳ್ರಿ ಆಕಿ. ಬರೀ ಕೇಳಿ ನಿಂತಳು, ಆ ಬೆಕ್ಕು ಓಡೋಯ್ತ್ರಿ. ಅನ್ನನೂ ಆಯಿತು, ಸಾರನೂ ಆಯ್ತು, ಎಲ್ಲ ಆಯ್ತು ನೋಡ್ರಿ. ನೋಡ್ರಿ ಇಲ್ಲಿ ಎಲ್ಲ ತಂದು ಒಳಗಿಟ್ಟೀನಿ. ಶಾದು ಬೇಕಿನ ಕೂಡ ಅಡ್ಡ ತಾಳ್ಬೇಕಿನ್ ಬ್ರೋ ತಾಗ. ಅವರು ಏನೋ ಬಂದಿಲ್ರಿ, ಲೇಟ್ ಆಗ್ತದತ್ರಿ ಅವ್ರಿಗೆ. ನಾ ಬಂದಿರತ್ರಿ ಡಾಕ್ಟರ್ನು, ಅದಕ್ಕೆಲ್ಲ ಲೇಟ್ ಆಗ್ತದ, ತಡ ಆಗ್ತದ ಅಂತ ಹೇಳಿದ್ರು. ಆಯ್ತು ತಗೋ ತೋರ್ಸ್ಕೊಂಬರ್ ಚಂದಾಗೈತೆ ಅಂದಿನಿ ರೀ. ನಾ ಬಟ್ಟೆ ತೆಗಿಬೇಕ್ರಿ, ಬಟ್ಟೆ ಅಟ್ಟೆವ. ನಾನು ಮೇವು ಹಾಕ್ರಿ ದನಗಳಿಗೆ, ಮೇವು ತಿಂದು ನೋಡ್ರಿ. ಅದನ್ನು ಒಂದು ಎಮ್ಮೆ ಕೂತ ಎರಡು ಎಮ್ಮೆ ನಿಂತಾವ್ರಿ. ಮಳೆಗಾಲ ಅದಲ್ರಿ ಇವಾಗ, ನೀರು ಹತ್ರ ಜಾಸ್ತಿ ಕುಡಿಯಲ್ರಿ ಅವು. ಅಂದ್ರೆ ಭೀ ನೀರು ತೋರ್ಸು ಅಂತ ಹೇಳ್ಯಾರ. ನಾನು ನೀರು ತೋರಿಸ್ತೀನಿ ರೀ. ಮೇವು ತಿಂದವ್ರು ಹಿನ್ಯಾಗ ಮೇವು ಹಾಕ್ಯಾರೆ, ನಾನು ಚಹಾ ಕುಡ್ದು ಮಾಡ್ಕ್ಯಾರೆ. ಇವಾಗ ನೀರು ತೋರಿಸ್ಬೇಕ್ರಿ, ಅದು ಚಹಾ ಎಲ್ಲ ಆಗ್ಯದ. ಇವಾಗಂತ್ರ ಒಂದೆರಡು ಬಾಂಡೆ ಅದಾವ್ರಿ, ಕುಕ್ಕರ ಚಾ ಬೊಗಣಿ ಇಷ್ಟೇ ಅದಾವ್ರಿ. ಊಟ ಮಾಡಿ ಇನ್ನೂ ಊಟನೇ ಮಾಡಿಲ್ರಿ, ಯಾಕಂದ್ರೆ ಚಹಾ ಬಟ್ರ್ ತಿಂದೀವಲ್ರಿ ಅದಕ್ಕೆ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತು ರಚ್ಚುಗೆ ಏನಾಗ್ಯದ ಅಂತೇಳಿ ನೆಕ್ಸ್ಟ್ ವ್ಲಾಗ್ದಾಗ ನಾಳೆಗೆ ಹೇಳ್ತೀನಿ ರೀ ನಾನು. ಇನ್ನೂ ಬಂದಿಲ್ಲ ಅಲ್ರಿ ಆಕಿ, ಅದಕ್ಕೆ ಏನಾಗ್ಯದ ಏನು ಹೇಳ್ಯಾರ ಡಾಕ್ಟರ್ ಅಂತೇಳಿ ನಾಳೆಗೆ ಹೇಳ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ನೋಡ್ರಿ ಬಾಯ್ ಮಾಡ್ತಾರೆ ನಮ್ಮ ಶಾದು.